ಈ ಸರ್ತಿ MP ಎಲೆಕ್ಷನಲ್ಲಿ 28 ಕ್ಷೇತ್ರದಲ್ಲಿ ಮಿನಿಮಮ್ ಒಂದು 25 ಕ್ಷೇತ್ರ ಆದರೂ Congress ಗೆದ್ದರೆ Karnataka ದಲ್ಲೇನೆ, ಇಡೀ ಇಂಡಿಯಾದಲ್ಲೇ Congress ಪಕ್ಷ ಬಡವರ ಪಕ್ಷವಾಗಿ ಎಲ್ಲರಿಗೂ ಎಲ್ಲ ಥರದಲ್ಲೂ ಸೌಕರ್ಯ ಇದ್ದೇ ಇರುತ್ತೆ. ಇವತ್ತು ನೀವೇ ನೋಡ್ತಾ ಇದ್ದೀರಾ, Congress ಪಕ್ಷದಲ್ಲಿ ಯಾರನ್ನ ದೊಡ್ಡ ವ್ಯಕ್ತಿ ಇದ್ದರೆ ಅವನಿಗೆ ED, income tax ಚೂಪ್ ಇಟ್ಬಿಟ್ಟೋದು, ಅವನು ಬೆದರಿಸ್ಬಿಡೋದು, ಅವನ ಹತ್ರ ಕರ್ಕೊಂಡು ಹೋಗೋದು, ಬೇರೆ ಪಕ್ಷವ್ರನ್ನೆಲ್ಲ ಹಾಳು ಮಾಡೋದು. ಇದು ಎಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ಸೊ ದಯವಿಟ್ಟು ಅದನ್ನು ಯಾರು ಮಂಕಾಗಿ ಇರಬೇಡಿ, ಅತಿ ಯೋಚನೆ ಮಾಡಿ ಯಾರು ಸರಿ ಇದ್ದಾರೆ, ಯಾರು ಕೆಟ್ಟವರಿದ್ದಾರೆ ಅನ್ನೋದು ಇವತ್ತಿನ ಜನ ಅಷ್ಟೊಂದು ತಿಳುವಳಿಕೆ ಇಲ್ದೇನಿಲ್ಲ. ಇದೊಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಯಾರು ಯಾವ ಯಾವ ಥರ ಯಾಮರಿಸ್ತಾ ಇದ್ದಾರೆ ಅಂತ. ಸೊ ಈ ಸತಿ ಅಂತೂ ಜನ ತುಂಬ ಬುದ್ಧಿವಂತರಾಗಿದ್ದಾರೆ, Congress ಪಕ್ಷನ ಗೆಲ್ಲಿಸ್ತಾರೆ ಅಂತ ನಂಬಿದ್ದೀರಿ. ಸೊ ದಯವಿಟ್ಟು ಎಲ್ಲರಿಗೂ Congress ಪಕ್ಷನೇ ಗೆಲ್ಲಿಸ್ಬೇಕಂತ ಬೇಡ್ಕೊಳ್ತಾ ಇದ್ದೀನಿ.